ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ ಎರಡು ಮೂರು ದಿನಗಳಿಂದ ನಾನು ಬೆಂಗಳೂರಿನಲ್ಲಿ ಇಲ್ಲ. ಒಂದು ನನ್ನ ತಮ್ಮನ ಆರೋಗ್ಯ ಸಮಸ್ಯೆ, ಅವನು ನನ್ನ ತಮ್ಮ. ಈ ಒತ್ತಡಗಳ ನಡುವೆ ಕೂಡ ನಾನು ನನ್ನ ವಿಶ್ಲೇಷಣೆಯನ್ನು ನಿಲ್ಲಿಸಬಾರದು ಅಂಥೇಳಿ ಅಂದ್ಕೊಂಡೆ. ಯಾಕೆಂದರೆ ಭಾಳಷ್ಟು ಜನ ನಾನು ವಿಶ್ಲೇಷಣೆಯನ್ನು ನಿಲ್ಲಿಸಿದಾಗ ಯಾಕೆ ನಿಲ್ಲಿಸಿದ್ರಿ, ಯಾಕೆ ನಿಲ್ಲಿಸಿದ್ರಿ ಅನ್ನೋ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಾನು ಬೆಂಗಳೂರಿನಲ್ಲಿ ಇಲ್ಲದಿದ್ದರೂ ನಾನಿರುವ ಸ್ಥಳದಿಂದಲೇ ನಾನು ನನ್ನ ಸುದ್ದಿ ವಿಶ್ಲೇಷಣೆಯನ್ನು ತಮಗೆ ಕಳಿಸ್ಕೊಡ್ತೀನಿ. ಸೊ ಇವತ್ತು ನಾನು ಮಾತನಾಡ್ತಾ ಇರುವುದು hamsalekha ಅವರು ನೀಡಿರುವ ಒಂದು ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ. ಮಾಧ್ಯಮಗಳ ಪ್ರಕಾರ ಇದೊಂದು ವಿವಾದ, ನನ್ನ ಪ್ರಕಾರ ಇದು ವಿವಾದ ಅಲ್ಲ. ಇದನ್ನು ವಿವಾದವನ್ನು ಸೃಷ್ಟಿಸಿರುವವರು ಮಾಧ್ಯಮದವರು, ಟಿ ವಿ ವಾಹಿನಿಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಜನ, ಸ್ವತಂತ್ರ ಅಭಿವ್ಯಕ್ತಿ ಏನಿದೆ ಅದಕ್ಕೆ ಕೊಡಲಿ ಪೆಟ್ಟು ಹೊಡೆಯುವಂಥ ಜನ, ಇವರೆಲ್ಲ ಸೇರಿ ಇದನ್ನು ವಿವಾದವನ್ನು ಸೃಷ್ಟಿಸಿದರು. ಇದು ಒಂದು ಹಂತ. ವಿವಾದವನ್ನು ಸೃಷ್ಟಿಸುವ ಮೂಲಕ hamsalekha ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೋ ಆ ಅಭಿಪ್ರಾಯವನ್ನು ಆ ಅಭಿಪ್ರಾಯಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸಾರಿ ಹೇಳುವಂತೆ ಮಾಡಿದ್ರು. ಇದು ಎರಡನೇ ಬಹುದೊಡ್ಡ ಅಪರಾಧ ಅಂತ ನಾನು ನಂಬಿದ್ದೇನೆ. hamsalekha ಹೇಳಿದ್ದೇನು? ಇದು ವಿವಾದವಾ? ಮಾಧ್ಯಮಗಳಿಗೆ ಇದು ವಿವಾದ ಅಂತ ಯಾಕೆ ಕಾಣುತ್ತೆ? ಈ ಪ್ರಶ್ನೆಗಳನ್ನು ಇಟ್ಟುಕೊಂಡು ನಾವು ಇದರ ವಿಶ್ಲೇಷಣೆ ಮಾಡೋಣ. ಮಾನಸ ಗಂಗೋತ್ರಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ hamsalekha ಒಂದು ಮಾತನ್ನು ಹೇಳಿದರು. ಅದು ಹರಿಜನ ಕೇರಿಗಳಿಗೆ ಪೇಜಾವರ ಸ್ವಾಮೀಜಿಯವರು ಭೇಟಿ ನೀಡುವ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈ ರೀತಿ ಹರಿಜರ ಕೇರಿಗೆ ಭೇಟಿ ನೀಡುವ ಮೂಲಕ ಅಥವಾ ಹರಿಜನರ ಮನೆಗೆ ಹೋಗುವ ಮೂಲಕ ಅಸ್ಪೃಶ್ಯತೆಯನ್ನು ತೊಡೆದು ಹಾಕುವುದು ಸಾಧ್ಯವಿಲ್ಲ ಅನ್ನುವುದು hamsalekha ಅವರ ಅಭಿಪ್ರಾಯ. ಅವರು ಹೇಳಿದ್ದು ಅದು ಉದಾಹರಣೆಗಾಗಿ ಅವರು ಹೇಳಿದ್ದು, ನೀವು ಈ ಸ್ವಾಮಿ ಪೇಜಾವರ ಸ್ವಾಮಿಗಳು ದಲಿತರ ಮನೆಗೆ ಹೋದರೆ ಅಲ್ಲಿ ಕೋಳಿ ತಿನ್ನೋಕ್ಕಾಗತ್ತಾ, ಕುರಿ ತಿನ್ನೋಕ್ಕಾಗತ್ತಾ? ಸಾಧ್ಯ ಇಲ್ವಲ್ಲ ಅಂತ. ಅಂದರೆ ದಲಿತ ಸಂಸ್ಕೃತಿಯನ್ನು ಪೇಜಾವರ ಸ್ವಾಮೀಜಿ ಅಂತವರಿಗೆ ಒಪ್ಪಿಕೊಳ್ಳೋದಕ್ಕಾಗಲ್ಲ. ಯಾಕೆಂದರೆ ಅವರು ದಲಿತ ಸಂಸ್ಕೃತಿಯನ್ನು ವಿರೋಧಿಸುವವರು, ವೈದಿಕ ಸಂಸ್ಕೃತಿಯನ್ನು ಪ್ರತಿಪಾದಿಸುವವರು.
ಅನ್ನುವ ಮಾತು ಇದು ವಿವಾದದ ವಿಚಾರನೇ ಅಲ್ಲ. ಸ್ವಾಮೀಜಿಗಳು ಅಂತ ಅಂದರೆ ಅವರು ವೈದಿಕ ಪರಂಪರೆಯನ್ನು ಅವರು ಪ್ರತಿಪಾದಿಸುವಂಥವರು. ದಲಿತ ಪರಂಪರೆ ಅವರಿಗೆ ಇಷ್ಟ ಇಲ್ಲ. ಆದರೂ ಕೂಡ ದಲಿತರು ಕೂಡ ಹಿಂದೂಗಳು ಅನ್ನುವ ವಾದವನ್ನು ಮಾಡ್ತಾರೆ ಹೊರತು ಅವರು ದಲಿತ ಸಂಸ್ಕೃತಿಯನ್ನು ಒಪ್ಕೊಳ್ಳಲ್ಲ. ಅವರು ದಲಿತ ಸಂಸ್ಕೃತಿಯನ್ನು ಒಪ್ಪೋದ್ರಲ್ಲಿ hamsalekha ಇನ್ನೊಂದು ಮಾತನ್ನು ಹೇಳ್ತಾರೆ, ನೀವು ಅವರ ಮನೆಗೆ ಹೋಗೋದಕ್ಕಿಂತ ಅವರನ್ನು ನಿಮ್ಮ ಮನೆಗೆ ಕರೆದು ಯಾಕೆ ಸಹಪಂಕ್ತಿ ಭೋಜನವೋ ಇನ್ನೊಂದನ್ನು ಯಾಕೆ ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವ ಮಾತನ್ನು ಕೂಡ ಅಪ್ರತ್ಯಕ್ಷವಾಗಿ hamsalekha ಕೇಳ್ತಾರೆ. I support Hamsalekha. Hamsalekha ಬಹಳ ಮುಖ್ಯವಾದ ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದು ಅಸ್ಪೃಶ್ಯತೆಗೆ ಸಂಬಂಧಪಟ್ಟದ್ದು. ಅದು ಈ ದೇಶದ ಬಹುಮುಖಿ ಸಂಸ್ಕೃತಿ ಏನಿದೆ ಅದನ್ನು ನಾಶಪಡಿಸ್ತಾ ವೈದಿಕ ಸಂಸ್ಕೃತಿಯೇ ಪರಮವಾದದ್ದು, ಆ ಸಂಸ್ಕೃತಿಯನ್ನು ಹೇರುವ ಯತ್ನ ಏನು ನಡೀತಾ ಇದೆ ದೇಶದಲ್ಲಿ, ಅದನ್ನು hamsalekha ಪ್ರಶ್ನಿಸಿದ್ದಾರೆ. ಪೇಜಾವರ ಸ್ವಾಮಿಗಳು ಪ್ರಶ್ನಾತೀತರಲ್ಲ, ಈ ಜಗತ್ತಿನಲ್ಲಿ ಯಾರೂ ಪ್ರಶ್ನಾತೀತರಲ್ಲ. ಪ್ರತಿಯೊಬ್ಬರನ್ನು ಪ್ರಶ್ನಿಸುವ ಹಕ್ಕನ್ನು ಈ ದೇಶದ ಸಂವಿಧಾನ ನಮ್ಗೆ ಕೊಟ್ಟಿದೆ. ಪೇಜಾವರ ಸ್ವಾಮಿ ಹೇಳಿದ್ದೆಲ್ಲ ಹೂ ಅಂತ ಹೇಳೋದಕ್ಕೆ ಎಲ್ಲರೂ ಕೂಡ ಅವರ ಪಕ್ಕದಲ್ಲಿರುವ ಗಿಂಡಿ ಭಟ್ರಲ್ಲ, ಬಹುಪರ ಕೇಳುವವರಲ್ಲ. ಈ ರೀತಿ ಪ್ರಶ್ನೆ ಮೂಡು ಪ್ರಶ್ನಿಸುವುದರ ಮೂಲಕ ಮಾತ್ರ ಈ ಹಿಂದೂ ಸಮಾಜದಲ್ಲಿ ಆರೋಗ್ಯಪೂರ್ಣವಾದದನ್ನು ತರೋದಕ್ಕೆ ಸಾಧ್ಯ. ಈ ಹಿಂದೂ ಸಮಾಜ ಅಂತ ಇವರು ಏನು ಕ್ಲೈಮ್ ಮಾಡ್ತಾರೆ, ಈ ಹಿಂದೂ ಸಮಾಜದ ಒಳಗಡೆ ಇರುವಂಥ ಇಂಥ ಮನುಷ್ಯ ವಿರೋಧಿ ಅಂಶಗಳನ್ನು ಕಿತ್ತಾಕೋದಕ್ಕೆ ಸಾಧ್ಯ. ಆ ಬಹುಮುಖ್ಯವಾದ ಪ್ರಶ್ನೆಯನ್ನು hamsalekha ಎತ್ತಾರೆ. ಅಸ್ಪೃಶ್ಯತೆ ಹೇಗಿದೆ, ಅವರು ಇನ್ನೊಂದು ಮಾತಾಡ್ತಾರೆ, ಚಿತ್ರರಂಗದಲ್ಲೂ ಅಸ್ಪೃಶ್ಯತೆ ಇತ್ತು ಅಂತ. ಎಲ್ಲ ರಂಗದಲ್ಲೂ ಕೂಡ ಅಸ್ಪೃಶ್ಯತೆ ಇದೆ ಅನ್ನುವುದು ಬಹಳ ಮುಖ್ಯವಾದ್ದು. ಅದನ್ನು ಅರ್ಥ ಮಾಡ್ಕೋಬೇಕು. ಆ ಪ್ರಶ್ನೆಯನ್ನು hamsalekha ಎತ್ತಿದ್ರು. ಕೇವಲ ದಲಿತ ಕೇರಿಗೆ ಹೋಗೋದು ದಲಿತ ಉದ್ಧಾರ ಅಲ್ಲ, ಅಥವಾ ತಲಿ ದಲಿತ ಕೇರಿಗೆ ಹೋಗುವುದು ಇದೆಯಲ್ಲ ಅದು ವೈದಿಕ ಪರಂಪರೆಯ ಇದೆಯಲ್ಲ, ಆ ಪರಂಪರೆಯ ವೈಭವೀಕರಣ ಮತ್ತು ವೈದಿಕ ಪರಂಪರೆಯನ್ನು ದಲಿತರ ಮೇಲೆ ಹೇರುವ ಯತ್ನ. ಅಲ್ಲೊಂದು ಅಹಮಿಕೆ ಇದೆ, ಅದು ಮೇಲ್ಜಾತಿಯ ಅಹಮಿಕೆ, ಮೇಲ್ಜಾತಿಯ ಅಹಂಕಾರ. ನಾನು ನಿನ್ನ ಕೇರಿಗೆ ಬರುತ್ತೇನೆ ಅಂದರೆ ನಾ ಮೇಲಿನವನು, ನಾನು ಬರುವ ಮೂಲಕ ನಿನ್ನ ಕೇರಿ ಏನಿದೆಯಲ್ಲ ಅದನ್ನು ನಾನು ಶುದ್ಧೀಕರಿಸ್ಬಿಡ್ತೇನೆ. ಏನು ಶುದ್ಧೀಕರಣ? ನೀವು ದಲಿತ ಸಂಸ್ಕೃತಿಯನ್ನು ವಿರೋಧಿಸುವವರಾಗಿದ್ದೀರಿ.
ದಲಿತ ಸಂಸ್ಕೃತಿಯನ್ನು ಕೀಳು ಕಣ್ಣುಗಳಿಂದ ನೋಡುವಂಥವರಾಗಿದ್ದೀರಿ. ನಿಮ್ಮ ಹೃದಯದ ಒಳಗೆ ದಲಿತರು ನಮ್ಮವರು ಅನ್ನೋದಿಲ್ಲ ಅಲ್ವಾ? ಹಾಗಿದ್ದರೆ ಹಂಸಲೇಖ ಹೇಳಿದಂತೆ ಅವರನ್ನು ನಿಮ್ಮ ಮನೆಗೆ ಕರೆಯಬಹುದಾಗಿತ್ತು, ಅವರನ್ನು ನಿಮ್ಮ ಮಠಗಳಿಗೆ ಕರೆಯಬಹುದಾಗಿತ್ತು, ಅವರನ್ನು ಕರೆದು ಸಹಪಂಕ್ತಿ ಭೋಜನವನ್ನು ಮಾಡ್ಬೋದಾಗಿತ್ತು, ಅವರನ್ನು ಪಕ್ಕದಲ್ಲಿ ಕೂಡಿಸ್ಕೋಬೋದಾಗಿತ್ತು. ದಲಿತ ಮಕ್ಕಳನ್ನು ಕರೆದುಬಿಟ್ಟು ಅವರಿಗೆ ನೀವು ಹೇಳುವ ಸಂಸ್ಕೃತಿಯನ್ನು ಬೋಧನೆ ಮಾಡಿ ನಿಮ್ಮರಲ್ಲಿ ಒಬ್ಬರನ್ನಾಗಿ ಮಾಡ್ಕೋಬೋದಾಗಲ್ಲ. ನಿಮ್ಮ ಯಾವುದೋ ಮಠಕ್ಕೆ ದಲಿತ ಬ ದಲಿತರನ್ನು ಸ್ವಾಮೀಜಿಯಾಗಿ ನೇಮಿಸ್ಬೋದಾಗಿತ್ತಲ್ವಾ? ಅದನ್ನು ಯಾವುದನ್ನು ನೀವು ಮಾಡಲ್ಲ. ಅಂದರೆ ನಿಮ್ಮ ಮನಸ್ಸು ಬಹಳ ಸ್ಪಷ್ಟವಾಗಿದೆ. ಅದನ್ನು ಪೂರ್ಣ ಹೇಳುವುದಕ್ಕೆ, ಸ್ಪಷ್ಟವಾಗಿ ಹೇಳೋದಕ್ಕೆ ಎಲ್ಲೋ ಹಂಸಲೇಖ ಹಿಂಜರಿತಾರೆ. ಶುರುವಾಯಿತು ನೋಡಿ, ಚಡ್ಡಿಯವರು ಲಂಗೋಟಿಯವರು ಎಲ್ಲ ಎದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು ಹಂಸಲೇಖ ಅವರನ್ನು. ಹಂಸಲೇಖ ಕೊನೆಗೆ ಆ ಹೇಳಿಕೆ ಕೊಟ್ಟಿದ್ದನ್ನು ನೋಡಿದೆ ನನಗೆ ಭಾಳ ಬೇಸರ, ದುಃಖ ಆಗಿದ್ದು, ಹಂಸಲೇಖ ಅವರು ಒಂದು ರೀತಿಯ ಕ್ಷಮೆ ಯಾಚಿಸುವಂತೆ ಅವರು ಮಾತನಾಡಿದ್ದು. ನುಡಿದ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನಾನು ಹಾಗೆ ಮಾತಾಡಬೇಕಿತ್ತು, ಅವರು ಮುತ್ತಿನ ಹಾರದಂತೆ ಹಂಸಲೇಖ ಮಾತಾಡಿದ್ದಾರೆ, ನನಗೇನು ಸತ್ಯವಾದ ಮಾತನ್ನು ಹೇಳಿದ್ದಾರೆ. ದಲಿತ ಕೇರಿಗೆ ಭೇಟಿ ನೀಡುವ ಈ ಸ ಮಠಾಧಿಪತಿಗಳು ಏನು ಮಾಡಿದ್ದು ಬದಲಾವಣೆಯನ್ನು, ಸಾಮಾಜಿಕ ಬದಲಾವಣೆಯನ್ನು? Nothing has happen. ಅದನ್ನು ಅವರು ಉದಾಹರಣೆ ಸ್ವಲ್ಪ ಸ್ವಾಮೀಜಿಗಳು ಬಂದು ಅಲ್ಲೇ ಮಾಂಸಾಹಾರ ತಿನ್ನಬೇಕು ಅಥವಾ ಮಾಂಸಾಹಾರ ಗ್ರೇಟ್ ಆದದ್ದು, ಯು ಸಿ that ಸಸ್ಯಾಹಾರ, ಆ ಅರ್ಥದಲ್ಲಿ ಮಾತಾಡಿಲ್ಲ ಅವರು. ಅವರು ಮಾಂಸಾಹಾರ ಸ್ವೀಕಾರ ಅನ್ನುವುದು ದಲಿತ ಸಂಸ್ಕೃತಿಯ ಒಂದು ಭಾಗವಾದದ್ದು. ಆಹಾರ ಪದ್ಧತಿಯಲ್ಲಿ ಈ ಇದು ಮೇಲು ಇದು ಕೀಳು ಅನ್ನುವುದು ಇಲ್ಲ, ಇರಕೂಡ್ದು. ನಿಮಗೆ ಯಾವುದು ಇಷ್ಟ ಆಗ್ತಾಯೋ ಆಹಾರವನ್ನು ಸ್ವೀಕರಿಸುವಂಥ ಅವಕಾಶ ಇರಬೇಕು. ಅನು ಆಹಾರ ಸ್ವೀಕರಿಸುತ್ತೀರಿ ಅನ್ನುವ ಕಾರಣಕ್ಕಾಗಿ ಮಾಂಸಾಹಾರ ನೀವು ಕೀಳು ಅನ್ನುವುದು ಮನುಷ್ಯ ವಿರೋಧಿಯಾದದ್ದು. ಈ ಅರ್ಥದಲ್ಲಿ ಅಂದರೆ ದಲಿತ ಸಂಸ್ಕೃತಿಯನ್ನು ಒಪ್ಪಿಕೊಳ್ಳಲಾರದ ನೀವು ದಲಿತ ಕೇರಿಗಳಿಗೆ ಭೇಟಿ ನೀಡಿ ಏನು ಪ್ರಯೋಜನ ಅಂತ ಹಂಸಲೇಖ ಪ್ರಶ್ನಿಸಿದರು. ಎಲ್ಲ ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಹಂಸಲೇಖ ನಾನು ಹೇಳ್ತಾರೆ ಅವರು, ಕಲಾರಂಗದಲ್ಲಿಯೂ ಇತ್ತು, ಅದೀಗ ಮಾಯ ಆಗಿದೆ. ನಾನು ಅಲ್ಲಿ ಮಾತನ್ನ ಆಡಿದ ಮಾತಿಗೆ ನನ್ನ ಹೆಂಡತಿಗೂ ಬೇಸರ ಆಗಿದೆ, ಇಷ್ಟ ಆಗಲಿಲ್ಲ, ಅವಳ ಕ್ಷಮೆಯನ್ನು ಕೇಳಿದ್ದೇನೆ. ಹಂಸಲೇಖ ಅವರೇ, ಸತ್ಯವನ್ನು ನಾವು ಹೇಳ್ತೀವಲ್ವ, ಸತ್ಯ ಮಾತನಾಡುವವರ ಜೊತೆಗೆ ಯಾರೂ ಇರಲ್ಲ ಜಗತ್ತಿನಲ್ಲಿ ಕಂಡ್ರಿ. ಇದು ಅಸತ್ಯದ ಜಗತ್ತು, ಇದು ಭ್ರಮೆಯ ಜಗತ್ತು. ಆದರೆ ಬೇರೆಯವರು ನಾವು ಹೇಳುವ ಸತ್ಯವನ್ನು ಒಪ್ಪಿಕೊಳ್ಳಲಾರರು ಅನ್ನುವ ಕಾರಣಕ್ಕಾಗಿ ಕ್ಷಮೆ ಯಾಚನೆ ಮಾಡುವುದು ಅಪರಾಧ.
ನೀವು ನನ್ನ ಹೆಂಡತಿಗೂ ಕ್ಷಮೆ ಕೇಳಿದ್ದೀನಿ ಅನ್ನುವ ಮಾತನ್ನು hamsalekha ಅವರೇನು ಹೇಳಿ, hamsalekha ಅವ್ರ ಬಗ್ಗೆ ನನಗೆ ತುಂಬ ಪ್ರೀತಿ ಇದೆ, ಅವರಿಗೂ ನನ್ನ ಮೇಲೆ ಪ್ರೀತಿ ಇದೆ. ನಾನು ಅವ್ರನ್ನ ಸಂದರ್ಶನ ಮಾಡಿದ್ದೀನಿ. hamsalekha ನಾನು ಪತ್ರಿಕೋದ್ಯಮ ಬಂದ ಕಾಲದಿಂದ ನನ್ನ ಬರವಣಿಗೆಯನ್ನು ನೋಡಿದ್ದೀನಿ ಅಂತ ಎಷ್ಟೋ ಸಂದರ್ಭದಲ್ಲಿ ನನಗೆ ಹೇಳಿದ್ದಾರೆ. ಅಂಥ ಸಂತ hamsalekha ಅವ್ರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವು ಕ್ಷಮೆ ಯಾಚಿಸಬಾರದಿತ್ತು, ನಿಮ್ಮ ಹೆಂಡತಿಗೂ ಕ್ಷಮೆ ಯಾಚಿಸಬಾರದಿತ್ತು. ಸತ್ಯ ಹೇಳುವ ಧೈರ್ಯ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಸತ್ಯವನ್ನು ಮಾತನಾಡುವುದು ಅದು ಚುನಾವಣಾ ಪ್ರಚಾರ ಅಲ್ಲ. ಬೇರೆಯವರು ಒಪ್ಪಿಕೊಳ್ಳೋ ನಾಲ್ಕು ಜನ ಇರಲಿ, ನಾನು ಮಾತಾಡ್ತಿರ್ತೀನಿ. ಈಗ ನನಗೆ ಭಾಳ ಜನ ಕೇಳ್ತಾರೆ, ಏ ಎಷ್ಟು ಜನ ರೀ ನಿಮ್ಮ ವಿಡಿಯೋ ನೋಡ್ತಾರೆ? ನಾಲ್ಕು ಜನ ನೋಡ್ತಾರೆ, ಅವರಿಗೆ ಮಾತನಾಡ್ತೀನಿ. ಐದು ಜನ ನೋಡ್ತಾರೆ, ಅವ್ರಿಗೆ ಮಾತಾಡ್ತೀನಿ. ಐವತ್ತು ಜನ ನೋಡ್ತಾರೆ, ಅವ್ರಿಗೆ ಮಾತಾಡ್ತೀನಿ. ಯಾರ್ಯಾರೋ ಬೇರೆ ಹ್ಯಾಂಗ್ ಪುಂಗ್ಲಿ ಅಂತವರು ಇನ್ನೊಬ್ಬರು ಪುಂಗವ್ರು ಇದಾರಲ್ಲ, ಅವ್ರು ಲಕ್ಷಾಂತರ ಜನ ನೋಡ್ಬೋದು. ಯಾಕಂದರೆ ಇದು ಮೂರ್ಖರಿ ಜಗತ್ತು, ಲಕ್ಷ ಜನ ನೋಡ್ತಾರೆ, ನೋಡಲಿ. ನನಗಾಗಿಲ್ವಲ್ಲ. ಸೊ ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ರೀ hamsalekha ಅವರೇ, ನೀವು ಕ್ಷಮೆ ಕೇಳಬಾರ್ದಿತ್ತು. ಎನಿವೇ, ನನ್ನಂಥವ್ರು ನಿಮ್ಮ ಜೊತೆಗಿದ್ದೀವಿ, ಇರ್ತೀವಿ. ನಮಸ್ಕಾರ.